ನಮಸ್ಕಾರ ನನ್ನೆಲ್ಲ ದೇವ್ರುಗಳ್ಗ. ಇವತ್ತಿನ ವಿಶೇಷ ಏನಂದ್ರಿಪ್ಪ, ನಮ್ಮ ಹೊಲ್ದಾರ ಬೆಳ್ತಿಂತ ಬಾಳೆಹಣ್ಣು ನಮ್ಮ ಪಪ್ಪ ನೋಡ್ರಿ ಈಗ ಮೂರನೇ ಕಟಾವ್ ಮಾಡ್ಸಾತ್ತಾರ. ಇದು ನೋಡ್ರಿ, ಅದ್ರೊಳಗ ಅತ್ಯಂತ ದೊಡ್ಡವಾದ ಗೊನಿ ರೀ. ಇದು ಬರೋಬ್ಬರಿ 55 ಕೆಜಿ ಐತ್ರಿ. ಆ 55 ಕೆಜಿ ಒಳಗೆ 13 ಚಿಪ್ಪು 240 ಬಾಳೆಹಣ್ಣು ಅದಾವ. ಇದೇ ಥರ ಎಲ್ಲ ರೈತರು 9ರಿಂದ 10 ತಿಂಗಳು ಕಷ್ಟಪಟ್ಟು ಬೆವರು ಸುರಿಸಿ ದುಡಿತಾರೆ. ಆದರೆ ಇದಕ್ಕೆ ತಕ್ಕ ಪ್ರತಿಫಲನ ಸಿಗ್ತಾ ಇಲ್ಲ. ಎಲ್ಲ ರೈತರಿಗೂ ಬೆಲೆ ಬಂದ್ಬಿಟ್ಟು 7ರಿಂದ 8 ರೂಪಾಯಿ ಕೊಡ್ತಿದ್ದಾರೆ. ಅದೇ 2-3 ದಿವಸದಿಂದ ಹಣ್ಣು ಮಾಡಿ ಮಾರ್ತಾ ಇರೋ ವ್ಯಾಪಾರಸ್ಥರು 20ರಿಂದ 25 ರೂಪಾಯಿ ಮಾರ್ತಿದ್ದಾರೆ. ಅದೇ ಅರ್ಧಕ್ಕರ್ಧ ಅವ್ರಿಗೆ ಲಾಭ ಆಗ್ತಿದೆ. ಹೀಗಾದರೆ ರೈತರಿಗೆ ಲಾಭ ಆಗಲ್ಲ. ಆದಷ್ಟು ರೈತರನ್ನ ಬೆಳೆಸ್ತೀರಿ. ರೈತರು ಬೆಳೆದಿರುವಂಥ ಫ್ರೆಶ್ ಆಗಿರೋ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ತಗೊಳ್ಳಿ, ರೈತರನ್ನ ಬೆಳೆಸಿ. ಜೈ ಜವಾನ್.